ಆಯ್ತಾ?
ಸರ್, ನನ್ನ ಹೆಸರು ವಿಜಯ. ಇಲ್ಲಿ ಬಸ್ ಸ್ಟ್ಯಾಂಡ್ ಇರೋದು ಏನು ಯೂಸ್ ಇಲ್ಲ. ಇಲ್ಲಿ ವೈನ್ ಶಾಪ್ ಐತೆ. ಇಲ್ಲಿ ನಿಂತ್ಕೊಳ್ಳೋಕೆ ನಾವು ಬಸ್ ಹತ್ತಕ್ಕೆ ಅಸಹ್ಯ ಆಗತ್ತೆ ನಮ್ಗೆ. ಸ್ವಲ್ಪ ಇದು ತೆಗೆದ್ಬಿಟ್ಟು ಸ್ವಲ್ಪ ಹಿಂದೆ ಹಾಕಿ. ಎಲ್ಲ ಕುಡ್ಕೊಂಡ್ ಬಂದು ಇಲ್ಲೇ ಕುತ್ಕೊಂತಾರೆ ಸರ್ ಬಸ್ ಸ್ಟ್ಯಾಂಡ್ ಅಲ್ಲಿ.
ಯಾರ ಹತ್ರ ಕಂಪ್ಲೇಂಟ್ ಮಾಡಿಲ್ಲ ಮೇಡಮ್ ನೀವು?
ನಾವು ಯಾರ ಹತ್ರ ಕಂಪ್ಲೇಂಟ್ ಮಾಡಿಲ್ಲ ಸರ್.
ಇಲ್ಲೇ ಇಲ್ಲೇ ಕುಡ್ದು ಸಾಯ್ತಾರೆ ಇಲ್ಲಿ ಬೆಳಗ್ಗೆಯಿಂದ ಸಂಜೆ.
ಇಲ್ಲೆಲ್ಲ ಪಕ್ಕದಲ್ಲಿ ಎಣ್ಣೆ ಹೊಡ್ಕೊಂಡು ರೀಸೆಸ್ ಮಾಡ್ಕೊಂಡು ವಾಸನೆ ಇರ್ತಾರೆ. ಎಲ್ಲ ಪೊರ್ಕಿಗಳಿಗೆ ಬಂದು ಕೂತ್ಕೊಬಿಡ್ತಾರೆ, ಮಲ್ಕೊಬಿಡ್ತಾರೆ. ಬಸ್ ಸ್ಟಾಪ್ ಬಸ್ ಎಲ್ಲೋದು ಅಲ್ಲಿ ನಿಲ್ಸೋದು, ಇಲ್ಲೆಲ್ಲ ಬಸ್ಸು ನಿಲ್ಸಲ್ಲ, ತುಂಬಾ ಕಷ್ಟ ಆಗುತ್ತೆ ಇಲ್ಲೆಲ್ಲ. ಫಸ್ಟ್ ಇದ್ದಿದ್ದು ಒಂದು 30 ಮೀಟರ್ಸ್ ಹಿಂದೆ ಇತ್ತು, ಇವಾಗ ಇಲ್ಲಿ ಮುಂದೆ ಮಾಡಿಬಿಟ್ಟು ಯಾರು ಬರಲ್ಲ. ಇಲ್ಲಿ ಎಲ್ಲ ವಾಸನೆ ಇರುತ್ತೆ, ಎಲ್ಲ ಬಿಲ್ಡಿಂಗ್ ಡೆಮಾಲೇಷನ್ ಮಾಡಿದ್ದಾರೆ. ಅದರಿಂದ ಎಲ್ಲ ರೀಸೆಸ್ ಮಾಡಿಬಿಟ್ಟು ಗಲೀಜ್ ಮಾಡಿಬಿಟ್ಟು ತುಂಬಾ ತೊಂದರೆ ಆಗ್ತಾ ಇದೆ. ಇಲ್ಲಿ ಬಸ್ ಸ್ಟಾಪ್ನಲ್ಲಿ ಯಾರು ಕೂತ್ಕೊಳ್ಳಲ್ಲ, ಲೇಡೀಸ್ ಕೂತ್ಕೊಳ್ಳಲ್ಲ, ಜೆಂಟ್ಸ್ ಕೂತ್ಕೊಳ್ಳಲ್ಲ, ಮಕ್ಕಳು ಕೂತ್ಕೊಳ್ಳಲ್ಲ. ತುಂಬಾ ಸ್ಕೂಲ್ ಇದೆ, 3-4 ಸ್ಕೂಲ್ ಇದೆ ಇಲ್ಲಿ. ಅಕ್ಕಪಕ್ಕ ಬಂದ್ರೆ ವಾಸನೆ ಅಂತ ದೂರ ಹೋಗ್ಬಿಡ್ತಾರೆ. ಇಲ್ಲೆಲ್ಲ ತುಂಬಾ ಕಷ್ಟ ಆಗ್ತಾ ಇದೆ. ಒಂದು 30 ಮೀಟರ್ಸ್ ಸ್ವಲ್ಪ ಬಸ್ ಸ್ಟಾಪ್ ಚೇಂಜ್ ಮಾಡ್ರೆ ಎಲ್ಲ ಅವ್ರಿಗೆ ಅನುಕೂಲ ಆಗುತ್ತೆ, ಜನಗಳಿಗೆ ಅನುಕೂಲ ಆಗುತ್ತೆ, ಸ್ಕೂಲ್ ಮಕ್ಕಳಿಗೆ ಅನುಕೂಲ ಆಗುತ್ತೆ, ಲೇಡೀಸ್ ಬರ್ತಾರೆ ಅವ್ರಿಗೂ ಅನುಕೂಲ ಆಗುತ್ತೆ. ಇಲ್ಲಿ ಬಸ್ಸು ನಿಲ್ಸಲ್ಲ, ತುಂಬಾ ವೇಸ್ಟ್ ಬಸ್ ಸ್ಟಾಪ್ ಇದು.